ರಾಜ್ಯ ಕಾಂಗ್ರೆಸ್ನಲ್ಲಿ ಮತ್ತೊಂದು ಬ್ರೇಕ್ಫಾಸ್ಟ್. ಈಗ ಒಂದು ಬ್ರೇಕ್ಫಾಸ್ಟ್ನಲ್ಲಿ ಹಲವು ವಿಚಾರಗಳಿಗೆ ಅಲ್ಪ ವಿರಾಮವನ್ನ, ಪೂರ್ಣ ವಿರಾಮ ಇಟ್ಟಿಲ್ಲ, ಅಲ್ಪ ವಿರಾಮವನ್ನು ಇಡಲಾಗಿದೆ. ಈಗ ಮತ್ತೊಂದು ಬ್ರೇಕ್ಫಾಸ್ಟ್ ಎಲ್ಲಿ ಅಂದ್ರೆ D C M D K Shivakumar ಮನೆಯಲ್ಲಿ. ನಾಳೆ ಬೆಳಿಗ್ಗೆ dk shivakumar ನಿವಾಸದಲ್ಲಿ ಬ್ರೇಕ್ಫಾಸ್ಟ್, ಉಪಹಾರದ ಉಪಾಯದ ಸಭೆ. ಸಿಎಂ ಸಿದ್ದರಾಮಯ್ಯ ಅವರಿಗೆ ಆಹ್ವಾನವನ್ನು ಕೊಟ್ಟಿದ್ದಾರೆ ಡಿಸಿಎಂ dk shivakumar. ವಿಧಾನಸೌಧದ ಕಾರ್ಯಕ್ರಮದಲ್ಲಿ ಸಿಎಂಗೆ ಡಿಕೆಶಿ ಆಹ್ವಾನ. dk shivakumar ಕೊಟ್ಟಂತ ಆಹ್ವಾನವನ್ನ ಒಪ್ಪಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಮೊನ್ನೆ ಅಷ್ಟೇ ಹೇಳಿದ್ರು, ಆಕ್ಚುಲಿ ನೀವಿಬ್ಬರು ಉಪಹಾರದ ಸಭೆಯಲ್ಲಿ ಭಾಗವಹಿಸಿ, ಇಬ್ಬರು ಮಾತನಾಡಿ, ಇಬ್ಬರು ಪರಸ್ಪರ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬನ್ನಿ, ಆನಂತರ ಹೈಕಮಾಂಡ್ ನಿಮ್ಮನ್ನ ಮಾತುಕತೆಗೆ ಕರೆಯುತ್ತೆ ಅಂತ. ಈಗ ಸಿಎಂಗೆ ಬ್ರೇಕ್ಫಾಸ್ಟ್ಗೆ ಆಹ್ವಾನ ಕೊಟ್ಟಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿಕೆಶಿ ಮಾತನಾಡಿದ್ದಾರೆ. ಅದು ನನಗೂ ಸಿಎಂಗೂ ಸಂಬಂಧಿಸಿದ ವಿಚಾರ. ನಾವಿಬ್ಬರು ಬ್ರದರ್ಸ್ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದೇವೆ, ಅಣ್ಣ ತಮ್ಮಂದಿರ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದೇವೆ, ನಮ್ಮಲ್ಲಿ ಯಾವುದೇ ಗುಂಪುಗಾರಿಕೆ ಇಲ್ಲ. ಹುಟ್ಟುವಾಗ ಒಬ್ಬರೇ ಹುಟ್ಟುತ್ತೇವೆ, ಸಾಯುವಾಗ ಒಬ್ಬರೇ ಸಾಯ್ತೇವೆ. ಪಕ್ಷ ಅಂದ ಮೇಲೆ ಒಗ್ಗಟ್ಟಾಗಿ ದುಡಿಯಬೇಕಷ್ಟೇ ನಾವು ಅಂತ dk shivakumar ಹೇಳಿದ್ದಾರೆ.
ಸಂಬಂಧಪಟ್ಟಂತ ವಿಚಾರ. ನಾವಿಬ್ಬರು ಬ್ರದರ್ಸ್ ಥರ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನನಗೆ ಅವರು ಯಾವಾಗಲೂ ನಾವು ನಿಮ್ಮ ಒತ್ತಡಕ್ಕೆ ನಾವು ಓದೋ ಅಷ್ಟೇ, ನಮಗೇನು ಅವಶ್ಯಕತೆ ಇರಲಿಲ್ಲ. ನಾವು ಯಾವುದು ನೀವು ಹೇಳ್ತಾ ಇದ್ದೀರಲ್ಲ ಗುಂಪು ಗುಂಪು ಗುಂಪು, ಯಾವ ಗುಂಪು ಇಲ್ಲ ಏನಿಲ್ಲ. ನೀವು ಗುಂಪು ಮಾಡ್ತಾ ಇದ್ದೀರಿ. ಡಿ ಕೆ ಅದೊಂದು ಗುಂಪು, ಸಿದ್ದರಾಮಯ್ಯನವ್ರೊಂದು ಗುಂಪು, ಅವ್ರದ್ದೊಂದು ಗುಂಪು ಅಂತ ಮಾಡ್ತಾ ಇದ್ದೀರಿ. ನಾನು ಯಾವ ಗುಂಪು ಇಲ್ಲ, ನನ್ನ ಜೊತೆ ನೂರ ನಲವತ್ತು ಜನ ಇದ್ದಾರೆ. ಅರ್ಥ ಆಯ್ತಾ? ಯಾರು ಹುಟ್ಟುವಾಗ ಒಬ್ಬನೇ ಹುಡ್ತೀವಿ, ಸಾಯುವಾಗ ಒಬ್ಬನೇ ಇರ್ತೀವಿ. ಬಟ್ ಪಾರ್ಟಿ ಅಂತ ಅಂದಮೇಲೆ ಎಲ್ಲರೂ ಒಟ್ಟು.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ರಾಕೇಶ್ ನೀಡ್ತಾರೆ. ರಾಕೇಶ್, ಈ ಬ್ರೇಕ್ಫಾಸ್ಟ್ನ ಎರಡನೇ ಸಂಚಿಕೆ ಇದು. ಮೊದಲ ಸಂಚಿಕೆ ಮುಖ್ಯಮಂತ್ರಿಗಳ